ನೀವು ನೀವು ಬ್ಲಡ್ ಹಾಕೊಂಡಿರೋರು, ನೀವು ನೀವು ತಿನ್ನಿ, ನೀವು ನೀವು ಚೆನ್ನಾಗಿರ್ಬೇಕು. ಎಲ್ಲಿ ಗಿಫ್ಟಲ್ಲಿ? ಫ್ರೆಂಡ್ಸ್ ನೋಡಿ, ದರ್ಶನ್ ಅವರಿಗೋಸ್ಕರ ಅಂತ ಅಯ್ಯೋಯ್ಯೋ ಮೊಬೈಲ್ ತೊಗೊಂಡು ಬಂದವ್ರೆ. ಯಾಕೆ ಮೊಬೈಲ್ ಕೊಡಬೇಕು ಅಂತ ಅನಿಸ್ತು?
ಇದು ನಾ ಫಸ್ಟ್ ಟೈಮ್ ರೀ ಮೇಡಮ್, ನನ್ನ ಜೀವನದಾಗೆ ಫಸ್ಟ್ ಹೊಸ ಮೊಬೈಲ್ ತೊಗೊಂಡಿದ್ದು.
ಹಾಂ, ಹೌದಾ? ಹಾಂ
ಅವ್ರ ಅವ್ರ ಕಡೆಯಿಂದ ಓಪ್ನಿಂಗ್ ಮಾಡಿಸಿ ನಾ ಯೂಸ್ ಮಾಡ್ಬೇಕಂತ ತೊಗೊಂಡಿದ್ದಿದ್ದು.
ಹಾಂ
ಯಜಮಾನ್ರು ಕೊಡ್ಬೇಕಂತ ಪ್ರಯತ್ನ ಪಡ್ತಾ ಇದ್ದೀನಿ, ಆಗ್ತಾಯಿಲ್ಲ.
ಹಾಂ. ಯಾವಾಗ ತಗೊಂಡಿದ್ದು ನಂಗಾರೆ?
ಅವ್ರು ಯಾವ ಇದು ನಿನ್ನೆ ನಿನ್ನೆ ಬೆಳಗ್ಗೆ ಬಿಜಾಪುರಿಂದ ತೊಗೊಂಬಂದಿದ್ದು.
ನಿನ್ನೆ ತಗೊಂಡಿರೋದು.
ಹಾಂ, ನಿನ್ನೆಯಿಂದ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ.
ಓಕೆ, ನಿನ್ನೆಯಿಂದ ಟ್ರೈ ಮಾಡ್ತಾ ಇದ್ದೀರಾ? ಹಾಂ
ಅವ್ರು ಇನ್ನೂ ಒಂದು ವರ್ಷ ಬಿಟ್ಟು ಈ ಮೊಬೈಲ್ ಯೂಸ್ ಇದು ನೋಡಿದ್ರು ಅವಾಗೇ ನಾ ಇದು ಓಪನಿಂಗ್ ಮಾಡೋದು, ಅವಾಗೇ ನಾ ಯೂಸ್ ಮಾಡೋದು.
ಹಾಂ,
ನಾಳೆ
ಅಲ್ಲಿವರೆಗೂ ನೋಡಲ್ಲ.
ಅಲ್ಲಿ ತನಕ ಯೂಸ್ ಯೂಸ್ ಇಲ್ಲ.
ಹಾಂ, ಯಾ ಹಿಂಗೆ ಯಾಕೆ ಈ ಥರ ಆಟ ಸರ್?
ಅವ್ರ ದೇವ್ರ ಬಗ್ಗೆ ಏನು ಹೇಳ್ರಿ ಮೇಡಮ್, ಅವ್ರು ನಮ್ಮ ಪಾಲಿಗೆ ದೇವರು, ಅವ್ರ ಬಗ್ಗೆ ನಾ ಮಾತಾಡ್ಲಿಕ್ಕೆ ಏನೂ ಆಗಲ್ಲ.
ಹಾಂ ಹಾಂ ಹಾಂ.
ಹಾಂ, ಅವ್ರ ಸಲಂದ ಅವ್ರ ಕಡೆಯಿಂದ ಇದು
ಅಕಸ್ಮಾತ್ ಯಾರಾದರೂ ಓಪನ್ ಮಾಡ್ಬಿಟ್ರೆ ಏನು ಮಾಡ್ತೀರಾ ಅದೇಳಿ?
ಮತ್ತೊಂದು ಪೀಸ್ ತರ್ತೀನಿ.
ಕೊಡ್ತಾ ಇಲ್ಲ ಮೇಡಮ್ ಅವ್ರು. ಬೆಳಗ್ಗೆಯಿಂದ ಕೇಳ್ತಾ ಇದ್ದಾರೆ, ಯಾರಿಗೆ ಯಾರ ಕೈಯಲ್ಲಿ ಕೊಡ್ತಾ ಇಲ್ಲ.
ಬೆಳಗ್ಗೆಯಿಂದ ಇದು ನನ್ನ ನನ್ನ ಬಿಟ್ಟರೆ ಎಲ್ಲಿ ಹೋಗ್ತಾ ಇಲ್ಲ ಮೇಡಮ್.
ಬೆಳಗ್ಗೆಯಿಂದ ಕೇಳಿದ್ರೆ ಯಾರಿಗೆ ಕೊಡ್ತಾ ಇಲ್ಲ, ಬೆಳಗ್ಗೆಯಿಂದ ಕೇಳ್ತಾ ಇದ್ದಾರೆ.
ಯಾರಿಗೂ ಕೊಡ್ತಾ ಇಲ್ವಾ ಅದನ್ನ?
ಅದು ಈಗ ಮಾಡಲ್ಲ ಅಂದ್ರೂ ಒಂದು ವರ್ಷ ಬಿಟ್ಟು ಮತ್ತೆ ತರ್ತಾನಂತೆ.
ಮೂರ್ ಓಪನ್ ಮಾಡಿದ್ರೆ ನಾಳೆ ಓಪನ್ ಮಾಡಿದ್ರೆ ನಾಡ್ದು ಅವ್ರು ಚಾಲು ಮಾಡ್ತಾರೆ.
ಆಯಿತು, ಆದಷ್ಟು ಬೇಗ ದರ್ಶನ್ ಅವರು ನೋಡಿ ನಿಮ್ಮ ಮೊಬೈಲ್ನ ಓಪನ್ ಮಾಡಿ ನೀವು ಯೂಸ್ ಮಾಡೋಂಗಾಗಲಿ ಸರ್. ಹಾಂ, ಓಕೆ, ಒಳ್ಳೇದಾಗಲಿ ಸರ್, thank you.
ಓಕೆ.
ಏನು ಸರ್? ಫ್ರೆಂಡ್ಸ್ ನೋಡಿ, ಒಂದು ಕಡೆನೂ ಬಿಟ್ಟಿಲ್ಲ ಇವರು, ಎಲ್ಲ ಕಡೆನೂ ಹಾಕ್ಸವ್ರೆ. ನೋಡ್ತಾ ಇದ್ದೀರಾ ಹಿಂಗೆ ಹಾಕೋರೆ ಅಂತ, ಎಲ್ಲ ಕಡೆ ಹಾಕೋರೆ. ಒಂದ್ ಕಡೆನೂ ಬಿಟ್ಟಿಲ್ಲ, ಎಲ್ಲ ಕಂಬಗಳಿಗೆಲ್ಲ ಇದೆ. ಈ ಸೈಡು ಇದೆ. ಅದು ಎಷ್ಟು ಜನ ಹಾಕಿದ್ರೋ ಇಲ್ಲಿ ಗೊತ್ತಿಲ್ಲ ನನಗೆ. ತುಂಬಾ ಜನ ಹಾಕಿದ್ದಾರೆ ಅನ್ಕೋತೀನಿ, ತುಂಬಾ ಜನ ಕೆಲಸ ಮಾಡೋದು. ಇನ್ನು ಮುಂದೆ ಹೋಗ್ಬೇಕು. ಅಗೇನ್ ಇಲ್ಲಿ ಇಲ್ಲಿ ಡೆಡ್ ಎಂಡ್ ಹೋಗ್ಬಿಟ್ಟು ಅಲ್ಲಿ ಕಾರ್ ಹೋಯ್ತಲ್ಲ ಮುಂದೆ, ಅಲ್ಲಿ ರೈಟ್ ಹೊಡ್ಕೊಂಡು dead end dead end dead end tractor ಬಂತಲ್ಲ ಅಲ್ಲಿ ರೈಟ್ ಹೊಡ್ಕೊಂಡು.
ಇವಾಗ ಅವ್ರ ಮನೆ ಹತ್ರ ಬಂದ್ವಿ, ಇನ್ನೂ ಬ್ಯಾರಿಕೇಡ್ ಹಾಕ್ತಾ ಇದ್ದಾರೆ, ಅದನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲೂ ಅಷ್ಟೇ. ಹೋಗಿ ಹೋಗಿ ಹೋಗಿ. ಹಾಂ, ಸಾಕು, ನಿಲ್ಸ್ಬಿಡಿ. ರಿಟರ್ನ್ ಬಂದ್ಬಿಡಿ, ಹಂಗೆ ಕ್ರಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬಿಡಿ. ನಿಮ್ಮನ್ನ ನಿಲ್ಲಿಸ್ಬೇಕಲ್ಲ.
ಹಾಂ
Thank you.
ನಾವು ನಮಗೂ ತೋರಿಸ್ತೀರಾ?
ನಿಮ್ಮನ್ನು ತೋರಿಸ್ತೀನಿ ಈಗ. ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಜನ ಪಾಪ ಗಾಡಿ ಹತ್ಸ್ಕೊಂಡಿದ್ದಾರೆ. ನಿಮ್ಮ ಹೆಸರೇನು?
ಶಿವಕುಮಾರ್ ಮೇಡಮ್, ಗುಲ್ಬರ್ಗದಿಂದ.
ಗುಲ್ಬರ್ಗಾಯಿಂದ. ಫ್ರೆಂಡ್ಸ್ ಇವ್ರು ಹಾಂ ಹಾಂ
ಫಸ್ಟ್ ಟೈಮ್ ಬಂದಿದ್ದೀವಿ ಬಾಸ್ ನೋಡೋಕ್ಕೆ, ತುಂಬ ಖುಷಿ ಆಗ್ತದೆ. ಇನ್ನೂ ನೋಡಿಲ್ಲ, ಯಾವಾಗ ಬರ್ತಾರಂತ ಕಾಯ್ತಾ ಇದ್ದೀವಿ.
ಹಾಂ ರಾತ್ರಿನೇ ಬಿಡಿ ಅವ್ರು ನಿಮ್ಗೆ ಸಿಗೋದು, ಈಗ ಸಿಕ್ಕಲ್ಲ.
ಬಾಸ
ಬಾಯ್ ಬಾಯ್. ಹಾಂ, thank you, thank you so much.
okay,
Friends, ಇವರೇ ಗಾಡಿ ಓಡಿಸ್ತಾ ಇದ್ರು ಇಷ್ಟೊತ್ತುವರೆಗೆ. ತುಂಬ ಜನ ಓಡಿಸೋರೆ, ಇವರು ಓಡ್
ತುಂಬ ಖುಷಿ ಆಯಿತು ಮೇಡಮ್ ಜೊತೆ. ನಾವು ಫೇಸ್ಬುಕ್ಕು ಯೂಟ್ಯೂಬಲ್ಲೇ ನೋಡ್ತಾ ಇದ್ವಿ. ಫಸ್ಟ್ ಟೈಮು ಲೈವಲ್ಲಿ ವಿಡಿಯೋ ಮಾಡ್ಕೊಂಡು ಅವ್ರ ಜೊತೆನೂ ಟೈಮ್ ಟೈಮ್ ಇದು ಮಾಡಿದ್ವಿ, ಖುಷಿ ಆಯ್ತು ತುಂಬ.
ಹಾಂ, ನನಗೂ ಖುಷಿ ಆಯಿತು. Thank you, thank you so much, thank you.